ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್. ನಮ್ಮ ಆರೋಗ್ಯ ಒಂದಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ನೀವು ನೋಡಿರ್ತೀರಾ, ಕೆಲವು ಜನಕ್ಕೆ ಗೊತ್ತಿದೆ, ಕೆಲವು ಜನಕ್ಕೆ ಗೊತ್ತಿಲ್ಲ. ಯಾವತ್ತು ಇದು ಹಣ್ಣು ಅಂತ ಹೇಳ್ಬೇಕು ನೀವು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಗೊತ್ತಿದ್ದಾರು ಗೊತ್ತಿದೆ ಅಂತ ಹೇಳಿ, ಇದ್ರ ಹೆಸರು ಹೇಳಿ ಫ್ರೆಂಡ್ಸ್. ಇದು ತುಂಬಾ ಪವರ್ಫುಲ್ ಆದ ಹಣ್ಣು ಅಂತ ಹೇಳ್ಬೋದು. ಇದು ಸೀಡ್ಸು ಆನ್ಲೈನ್ನಾಗೆ 4000ವರೆಗೂ, 4000 ರೂಪಾಯಿ ಕೆಜಿ ಇದು. ನಿಮಗೆ ಗೊತ್ತಿದ್ದರು ಗೊತ್ತಿದೆ ಅಂತ ಹೇಳ್ರಿ. ಇದು ತುಂಬಾ ಪವರ್ಫುಲ್ಲಾದ ಬೀಜ ಇವು ಹಣ್ಣು ಅಂತ ಹೇಳ್ಬೋದು. ಏಕೆಂದರೆ ಇದು ಯಾವುದಕ್ಕೆ ಪವರ್ಫುಲ್ ಅದು ಅಂದರೆ, ನಮ್ಮದು ಯಾವುದೇ ಮೂಳೆ ಕ್ರ್ಯಾಕ್ ಬಿಟ್ಟಿದ್ರು, ಮೂಳೆ ಮುರಿತಾ ಇದ್ರೂ, ಪೇಯ್ನ್ ಕಿಲ್ಲರ್ ಆಗಿನೂ ಇದನ್ನು ತುಂಬಾ ಬಳಸ್ತಾರೆ ನಮ್ಮ ಆಯುರ್ವೇದಿಕ್ಕಲ್ಲಿ. ಆಯುರ್ವೇದಿಕ್ ಮೆಡಿಷನ್ ಆಗಿರ್ಬೋದು, ಎಲ್ಲದರಲ್ಲೂ ಬಳಸ್ತಾರೆ. ಇದು ನಿಮಗೆ ಗೊತ್ತಿರೋದಿಲ್ಲ, ನಮಗೆ ಅಷ್ಟೇ ಈ ಮಾಹಿತಿ. ತುಂಬಾ ಪವರ್ಫುಲ್ಲಾದ ಇದು ಕಾಯಿ ಅಂತ ಹೇಳ್ಬೋದು, ಹಣ್ಣು ಅಂತ. ಇದು ಸೀಡ್ಸ್, ಇದು ಒಣಗಿಸ್ತಾರೆ. ಒಣಗಿದ ಮೇಲೆ ಈ ಥರ ಕರ್ರಗಾಗುತ್ತೆ. ಇದು ಕರ್ರಗಾದ್ಮೇಲೆ ಅದ್ರ ಒಳಗಿರೋ ಸಿಪ್ಪೆ ತೆಗೆದು ಒಳಗೆ ಒಂದು ಇದು ಬರುತ್ತೆ. ಇದ್ರದ್ದು ಸಿಪ್ಪೆ ತೆಗ್ದಾದ ಇದನ್ನು ಬಿಸಿಲಲ್ಲೇ ಗಿಡದಲ್ಲಿ ಒಣಗಿದ್ರೆ ಕರ್ರಗೆ ಬರ್ತಾ ಬಿಡು. ನಾವು ತಂದು ಈ ಥರ ನಮಗೆ ಈ ತಿಂಗಳಿಗೆ ಏಪ್ರಿಲ್ ಮೇ ತಿಂಗಳಲ್ಲೇ ತುಂಬಾ ಇವು ಹಣ್ಣು ಬಿಡ್ತಾವೆ. ಇವಾಗ ಇದನ್ನು ತಂದು ಶೇಖರಣೆ ಮಾಡಿಟ್ಕೊಂಡು ನಾವು ಒಣಗಿಸ್ಕೊಂಡು ನೆರಳಲ್ಲಿ ಮತ್ತು ಬೀಜ ಅದರೊಳಗೆ ಒಂದು ನಮಗೇನು ಬೇವಿನ ಬೀಜ ಮೇಲೆ ಸಿಪ್ಪೆ ಇರುತ್ತಲ್ಲ, ಬೇವಿನ ಬೀಜ ಮೇಲೆ ಸಿಪ್ಪೆ ಇರುತ್ತಲ್ಲ ತೊಗಟೆ, ಆ ಥರ ಒಂದು ಇರುತ್ತೆ ಗಟ್ಟಿ. ಅದನ್ನು ಕುಟ್ಬಿಟ್ಟು ಅದರೊಳಗೆ ಒಣಗಿ ಆದಮೇಲೆ ನಾನು ಹೇಳೋದು, ಅದರೊಳಗಿನ ಪಪ್ಪು ಒಣಗಿಸ್ಕೊಂಡು ನಾವು ಇಟ್ಕೊಂಡ್ರೆ ನಮಗೆ ತುಂಬಾ ಅದರಿಂದ ಅನುಕೂಲ ಇದೆ. ಈ ಥರ ಇರ್ತವೆ ಆ ಹಣ್ಣು. ಇದನ್ನು ಯಾವ ಹಣ್ಣು ಅಂತ ನೀವೇ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಗೊತ್ತಾದರೆ. ಇದು ತುಂಬಾ ಪವರ್ಫುಲ್ಲಾದ ಸೀಡ್ಸ್ ಅಂತ ಹೇಳ್ಬೋದು. ಇದು ಅದೇ ಹೇಳಿದ್ದೀನಲ್ಲ, ಈ ಬೋನ್ಸ್ ಮುರಿದಿದ್ರೆ ಇದ್ರಾಗೆ ಆಯಿಂಟ್ಮೆಂಟ್ ಮಾಡ್ತಾರೆ ಆಯುರ್ವೇದಿಕ್ ಡಾಕ್ಟರ್ಸು. ನಮಗೆ ಬರಲ್ಲ ಇದು ಮಾಹಿತಿ. ಇದರಲ್ಲಿ ಎಳ್ಳೆಣ್ಣೆ ಏನೇನೋ ಹಾಕಿ ಇದನ್ನು ಮಾಡ್ತಾರೆ. ಒಂದು ಸ್ವಲ್ಪ ಇದನ್ನ ಹಚ್ಚಿ ಮೂಳೆ ಮುರಿದಿತ್ತಾಗ ಹಚ್ಚಿ ಅರ್ಧ ಗಂಟೆ ಬಿಟ್ಟು ಅದೇ ಮೂಳೆ ಮುರಿದಿರೋ ಕೈ ಏನೋ ಇರುತ್ತೆ ಅದರಲ್ಲಿ ಒಂದು ತುಂಬಿ ಚಂಬು ಎತ್ತಿಸ್ತಾರೆ. ಅದು ನಮಗೆ ಏನು ನೋವು ಕಾಣೋದಿಲ್ಲ. ಇದರಿಂದ ತುಂಬಾ ಉಪಯುಕ್ತವಾದ ಅಂಶ, ಮೆಡಿಷನ್ ಪ್ರಾಪರ್ಟಿ ಇದು. ಅದಕ್ಕಾಗಿ ಇದು ನಮ್ಮ ಜನ್ರೇಷನ್ನರಿಗೆ ಏನು ಗೊತ್ತಿಲ್ಲ, ತಿಳ್ಕೊಳ್ಬೇಕು ಎಲ್ಲರೂ. ತಿಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಎಷ್ಟೆಷ್ಟೋ ನಾವು ಹಾಸ್ಪಿಟ್ಲಿಗೆ ಇಡ್ತೀವಿ, ಅದು ಗೊತ್ತಾಗೋದಿಲ್ಲ. ಇದು ನೋಡಿ, ಇದನ್ನು ತಿಳ್ಕೊಳ್ಳಿ, ಇದು ಯಾವ್ದು ಸೀಡ್ಸ್ ಅಂತ ಹೆಚ್ಚಿನ ರೀತಿಯಾಗಿ ತಿಳಿದು ನೀವು ಕಮೆಂಟ್ ಮೂಲಕ ಕಮೆಂಟ್ ತಿಳಿಸಿ, ಇದು ಏನಕ್ಕೆ ಬರುತ್ತಂತ ನೀವೂ ರಿಸರ್ಚ್ ಮಾಡಿ. ಓಕೆನಾ ಫ್ರೆಂಡ್ಸ್? ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ. ಮೊದಲು ಬರುವ ಒಳ್ಳೊಳ್ಳೆ ವಿಡಿಯೋದೊಂದಿಗೆ ನಿಮಗೆ ಮೊದಲು ಬಂತು ತಲುಪ್ತಾವಂತ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ friends. Bye friends, thank you, thank you so much.